ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ದಯವಿಟ್ಟು ಆಗಿ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾವು ಪ್ರಸಾರ ಮಾಡುವ ವಿಡಿಯೋ ನಿಮಗೆ ಬೇಗ ತಲುಪುತ್ತೆ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಹಕರಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು. ಚಿಂತನ ಟಿವಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಈಗ ಕವಿ ಸಮಯ ಅಂತ ಹೇಳಿ, ಬಟ್ ನಾನು ಬೇರೆ ಕವಿಗಳ ಕವನವನ್ನು ವಾಚನ ಮಾಡ್ತೇನೆ. ಇಬ್ಬರು ಕವನಗಳು. ಮೊದಲಿಗೆ ದಾವಣಗೆರೆಯ ಅನುಭವ ಮಂಟಪ ಶಾಲೆಯ ಶಿಕ್ಷಕರಾದ ಶಿವಮೂರ್ತಿ ಹೆಚ್ ಇವರ ಹೋಗಲೇಬೇಕು ಅವನೆಡೆಗೆ ಅಂಥೇಳಿ ಒಂದು ಕವಿತೆಯನ್ನು ಕಳಿಸಿದ್ದಾರೆ. ಅದನ್ನು ವಾಚನ ಮಾಡ್ತೇನೆ. ಅವನೆಡೆಗೆ ಕವನದ ಶೀರ್ಷಿಕೆ ಅವನೆಡೆಗೆ. ಒಂದಲ್ಲ ಒಂದು ದಿನ, ಇಂದಲ್ಲ ನಾಳೆ, ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ಒಂದಲ್ಲ ಒಂದು ದಿನ, ಇಂದಲ್ಲ ನಾಳೆ, ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ನನ್ನದು ನಿನ್ನದು ಅವನದು ಎಂದೆಲ್ಲ ಮೆರೆವ ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ನನ್ನದು ನಿನ್ನದು ಅವನದು ಎಂದೆಲ್ಲ ಮೆರೆದ ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ಬಂಧು ಮಿತ್ರರ ಬಾಂಧವ್ಯ ಬಂಧನ ತೊರೆದು ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ಮನೆ ಮಡದಿ ಮಕ್ಕಳು ಏನಿದ್ದರೂ ಕೂಡ ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ಆಸ್ತಿ ಅಂತಸ್ತು ಸುಖದ ಬಾಳಿನ ಸುಸ್ತಿ ಬಡ್ಡಿಯ ಕಟ್ಟಲು ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ಹೆಣ್ಣು ಹೊನ್ನು ಮಣ್ಣಿನ ಭಾಗ್ಯವ ಕಣ್ಮುಚ್ಚುವ ಮುನ್ನ ಪಡೆದ ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ಬರಿಗೈಯಲ್ಲಿ ಧರೆಗೆ ಬಂದು ಬರಿಗೈಯಲ್ಲಿ ಧರೆಯಿಂದ ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ದೈವ ಪಿತೃ ಋಷಿ ಋಣವ ತೀರಿಸಿ ಜೀವನ ಸಾರ್ಥಕಗೊಳಿಸಿ ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ.
ಜಗಕ್ಕೆ ಅಳುತ್ತಲೇ ಅಡಿಯಿಟ್ಟು ಜಗವೇ ಅಳುವಂತೆ ಮಾಡಿ ನಾವೆಲ್ಲ ಹೋಗಲೇಬೇಕು ಅವನೆಡೆಗೆ. ಎಂಥ ಅರ್ಥಗರ್ಭಿತ ಒಂದು ಕವಿತೆಯನ್ನು ರಚಿಸಿದ ಶಿವಮೂರ್ತಿ ಹೆಚ್ ಇವರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಇನ್ನೊಂದು ಕವಿತೆ ಬೆಂಗಳೂರಿಂದ ಹರಿಹರದವರೇ ಆದ ಶ್ರೀ ಚಂದ್ರಣ್ಣ ಗರಗಟ್ಟಿಯವರು ಕಳಿಸಿದ್ದಾರೆ. ಅದನ್ನು ಕೂಡ ಇಲ್ಲಿ ವಾಚನ ಮಾಡ್ತೇನೆ. ದಯವಿಟ್ಟು ಸಹಕರಿಸಬೇಕು ಅಂಥೇಳಿ ವಿನಂತಿ. ಚಂದ್ರಣ್ಣ ಗರಗಟ್ಟಿಯವರು ಕಳಿಸಿದ ಒಂದು ಕವಿತೆಯನ್ನು ವಾಚನ ಮಾಡ್ತಿದ್ದೇನೆ. ಮಕರ ಸಂಕ್ರಮಣ ಕವಿತೆಯ ಶೀರ್ಷಿಕೆ ಮಕರ ಸಂಕ್ರಮಣ. ಅಂತರ ಕಾಯಗಳ ನಿಯಂತ್ರಕ ನಾಡೋ ಆಟದಿ ಉತ್ತರ ಅಯನದ ಕಡೆ ಸೂರ್ಯನ ಪ್ರಯಾಣ. ಅಂತರ ಕಾಯಗಳ ನಿಯಂತ್ರಕ ನಾಡೋ ಆಟದಿ ಉತ್ತರ ಅಯನದ ಕಡೆ ಸೂರ್ಯನ ಪಯಣ. ಧನುರ್ನಿಂದ ಮಕರ ರಾಶಿಯೆಡೆ ಕೊರೆವ ಚಳಿ ಬಿಟ್ಟು ಹಿತ ಬಿಸಿಲು ಕಾಸುತ್ತಾ ಭಾನು ಜೊತೆ ಪ್ರಕೃತಿ ನಡೆ, ರೈತನ ಜೊತೆ ಪ್ರಕೃತಿಯ ಪಯಣ. ಬೆಳೆದ ಬೆಳೆ ಸಮೃದ್ಧಿ ಹೊನಲು ಫಲಭರಿತ ಭೂತಾಯಿ ಸವಿ ಉಣ್ಣುವ ಸಮಯವಿದು. ಭಾರತದೆಲ್ಲೆಡೆ ಒಂದೊಂದು ನಾಮಧೇಯದ ಹಬ್ಬ, ಎಳ್ಳು ಬೆಲ್ಲ ಕಬ್ಬ, ಅಚ್ಚು ಮೆಚ್ಚಿನ ಸವಿ ಸಕ್ಕರೆ ಬೊಂಬೆ, ಪರಸ್ಪರ ಹಂಚಿ ಒಳ್ಳೊಳ್ಳೆ ಮಧುರ ಮಾತು ಬಯಸಿ ಮಾನವ ಸಂಬಂಧ ಬೆಸೆವ ಸವಿಯ ಮಧುರ ಸಂಕ್ರಮಣ, ರವಿಯ ಪರಿಭ್ರಮಣ, ಮಕರ ಸಂಕ್ರಮಣ. ಸಕಲರಿಗೂ ಶುಭಾಶಯಗಳು ಅಂಥೇಳಿ ಅವರು ಈ ಕವನವನ್ನು ಕಳಿಸಿದ್ದಾರೆ. ವಾಚನ ಮಾಡಿದ್ದೀನಿ. ಚಂದ್ರಣ್ಣ ಜಿ ಅವರಿಗೆ ನಮ್ಮ ಚಿಂತನ ಯೂಟ್ಯೂಬ್ ಚಾನಲ್ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನಷ್ಟು ಕವಿಗಳು ಹೆಚ್ಚು ಹೆಚ್ಚು ಕವನಗಳನ್ನು ಕಳಿಸಿದರೆ ನಾವು ವಾಚನ ಮಾಡ್ತೇವೆ, ಅಥವಾ ಆ ಕವಿಗಳೇ ಬಂದು ಇಲ್ಲಿಗೆ ಬಂದು ತಾವೇ ಸ್ವತಃ ತಾವು ಬರೆದ ಕವನವನ್ನು ವಾಚನ ಮಾಡಿದರೆ ಅದನ್ನು ಕೂಡ ರೆಕಾರ್ಡ್ ಮಾಡಿ ಪ್ರಸಾರ ಮಾಡ್ತೇವೆ. ಇದುವರೆಗೂ ಈ ಕವಿ ಸಮಯವನ್ನು ಸವಿದ ತಮಗೆಲ್ಲ ವಂದನೆಗಳು, ವಂದನೆಗಳು. ಜಿ ಚಂದ್ರಣ್ಣ ಅವರು ಕಳಿಸಿದ ಇನ್ನೊಂದು ಕವಿತೆ ಜೀವನದ ರೈಲು. ಕವನದ ಶೀರ್ಷಿಕೆ ಜೀವನದ ರೈಲು. ಅದೆಷ್ಟೋ ಜನರ ಹೊತ್ತ ರೈಲು, ಕಷ್ಟ ಸುಖಗಳೆಂಬ ಜೋಡಿ ಹಳಿಯ ಮೇಲೆ ಆನ ದುಃಖ ದುಮ್ಮಾನ ನಗು ಅಳುವಿನ ಮನದ ಜನ, ಚುಕುಬುಕು ಎನ್ನುತ್ತಿದೆ ಚುಕುಬುಕು ಎನ್ನುತ್ತಾ ಓಡುತ್ತಿದೆ ಜೀವನದ ರೈಲು. ಚುಕುಬುಕು ಎನ್ನುತ್ತಾ ಓಡುತ್ತಿದೆ ಜೀವನದ ರೈಲು. ಹುಟ್ಟುವ ಹುಟ್ಟಿದ ಕೂಸಿಂದ ಹಣ್ಣಣ್ಣು ಮುದುಕರವರೆಗೂ ತುಂಬಿ ತುಳುಕುವ ಡಬ್ಬಿ, ಇಂಜಿನ್ ಓಡುತ್ತಿದೆ ಗಾಳಿಯ ದಬ್ಬಿ. ನಸು ನಗು ನಿಟ್ಟುಸಿರು ಒಬ್ಬೊಬ್ಬರದು ತರತರದ ಬದುಕು, ನೋವು ನಲಿವು ತುಂಬಿದ ಒಬ್ಬೊಬ್ಬರದು ಒಂದೊಂದು ಊರು. ಎಚ್ಚರವಿದ್ದರು ತೂಕಡಿಸಿದರು ಊರು ಬಂದಾಗ ಇಳಿಯಲೇಬೇಕು, ಊರು ಬಂದಾಗ ಇಳಿಯಲೇಬೇಕು. ಮಾತು ಮೌನ ಗೌಜು ಗದ್ದಲ ಎಲ್ಲ ತೊರೆದು ನಮ್ಮ ಸಮಯ ಬಂದಾಗ ಜೀವನ ತೊರೆಯಲೇಬೇಕು. ಮಾತು ಮೌನ ಗೌಜು ಗದ್ದಲ ಎಲ್ಲ ತೊರೆದು ನಮ್ಮ ಸಮಯ ಬಂದಾಗ ಜೀವನ ತೊರೆಯಲೇಬೇಕು. ಎಲ್ಲರ ಊರು ಎಲ್ಲರ ಜೀವನವೂ ರೈಲು ಬಂಡಿ. ಎಲ್ಲರ ಊರು ಎಲ್ಲರ ಜೀವನವೂ ರೈಲು ಬಂಡಿ. ಸಮಯ ಬಂದಾಗ ಇಳಿಯಲೇಬೇಕು, ಸಮಯ ಬಂದಾಗ ಇಳಿಯಲೇಬೇಕು, ಹೋಗಲೇಬೇಕು ಬಾರದೂರಿಗೆ. ಸಮಯ ಬಂದಾಗ ಇಳಿಯಲೇಬೇಕು, ಹೋಗಲೇಬೇಕು ಬಾರದೂರಿಗೆ. ಎಷ್ಟು ಅರ್ಥಗರ್ಭಿತ ಒಂದು ಕವಿತೆಯನ್ನು ಈ ಜೀವನದ ರೈಲು ಅಂಥೇಳಿ ರಚಿಸಿ ನಮ್ಮೊಡನೆ ಹಂಚಿಕೊಂಡಿದ್ದಾರೆ. ಆ ವಾಚನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಜಿ ಚಂದ್ರಣ್ಣ ಅವರಿಗೆ, ಚಂದ್ರಣ್ಣ ಗರಗಟ್ಟಿ ಅವರಿಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಕವಿಗಳಿಂದ ಹೆಚ್ಚು ಹೆಚ್ಚು ಕವಿತೆಗಳು ಹರಿದು ಬರಲಿ ಮತ್ತು ನಾವು ಆಹ್ವಾನ ಮಾಡ್ತೇವೆ, ತಾವು ರಚಿಸಿದ ಸ್ವರಚಿತ ಕವನಗಳನ್ನು ನಮ್ಮ ಸ್ಟುಡಿಯೋಗೆ ಬಂದು ವಾಚನ ಮಾಡಿದರೆ ಅದನ್ನು ಕೂಡ ಚಿಂತನ ವಾಹಿನಿ ಮುಖಾಂತರ ನಾವು ಪ್ರಸಾರ ಮಾಡ್ತೇವೆ ಅಂತ ಹೇಳ್ತಾ ಇವತ್ತಿಗೆ ಈ ಕವಿ ಸಮಯವನ್ನು ಮುಗಿಸ್ತಾ ಇದ್ದೇವೆ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.